Hi, hello, welcome back. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ತಿಳ್ಕೊತೇನೆ. ಇವತ್ತು ನಿಮಗೆ ಯೂಸ್ಫುಲ್ ಆಗಿರುವಂಥ ಒಂದು ವಿಡಿಯೋ ಜೊತೆಗೆ ಬಂದಿದ್ದೇನೆ. ನಿಮಗೆಲ್ರಿಗೂ ಇಷ್ಟ ಆಗ್ಬೋದು ಇವತ್ತಿನ ಈ ಒಂದು ವಿಡಿಯೋ. ಬ್ರಾಹ್ಮಿ ಎಲೆಯ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಹಾಗೆ ಬ್ರಾಹ್ಮಿ ಅಂತಲೂ ಹೇಳ್ತಾರೆ, ಒಂದೆಲಗ ಅಂತಲೂ ಹೇಳ್ತಾರೆ, ತಿಮ್ಮೆರೆ ಅಂತಲೂ ಹೇಳ್ತಾರೆ. ಇದು ಜಾಸ್ತಿಯಾಗಿ ನಮಗೆ ತೋಟ, ಗದ್ದೆ ಆ ಒಂದು ಏರಿಯಾದಲ್ಲಿ ನಮಗೆ ಇದು ಜಾಸ್ತಿಯಾಗಿ ಸಿಗ್ತದೆ. ಹಾಗೆ ಇದನ್ನು ನಾವು ನೀರು ಬೀಳುವಂಥ ಜಾಗದಲ್ಲಿ ನೆಟ್ಟರೆ ಇದು ಬೇಕಾದಷ್ಟು ಆಗ್ತದೆ. ಹಾಗೆ ಇದರ ಬೆನಿಫಿಟ್ಸ್ ಏನಪ್ಪ ಅಂದರೆ, ಇದು ನಮ್ಮ ಬ್ರೈನ್ಗೆ ತುಂಬಾ ಒಳ್ಳೆಯದು, ಬ್ರೈನ್ ಡೆವಲಪ್ಗೆ ತುಂಬಾ ಒಳ್ಳೆಯದು, ಎಸ್ಪೆಷಲಿ ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ನ್ಯೂ ಬರ್ನ್ ಬೇಬಿಗೂ ಇದರ ಡ್ರಾಪ್ಸನ್ನು ಕೊಡ್ತಾರೆ. ಹಾಗೆ ಮಕ್ಕಳಲ್ಲಿ ಇದು ಬುದ್ಧಿಶಕ್ತಿ, ಜ್ಞಾಪಕ ಶಕ್ತಿಯನ್ನೆಲ್ಲ ಇದು ಇಂಪ್ರೂವ್ ಮಾಡ್ತದೆ. ಹಾಗೆ ಎಕ್ಸಾಮ್ ಟೈಮಲ್ಲೆಲ್ಲ ಇದರ ಎಲೆಯನ್ನು ಮಕ್ಕಳಿಗೆ ನಾವು ತಿನ್ನಲಿಕ್ಕೆ ಕೊಟ್ಟರು ತುಂಬಾ ಒಳ್ಳೆಯದು. ಅವರು ಓದಿರುವಂಥದ್ದೆಲ್ಲ ಅವರಿಗೆ ನೆನಪಿನಲ್ಲಿ ಇರ್ತದೆ, ಅದಕ್ಕೋಸ್ಕರ. ಹಾಗೆ ಇದರ ಪೌಡ್ರು ಕೂಡ ಬರ್ತದೆ, ಬ್ರಹ್ಮಿ ಪೌಡರ್ ಅಂತ ಬರ್ತದೆ. ಅದು ಆಯುರ್ವೇದಿಕ್, ಮೇ ಬಿ ಆಯುರ್ವೇದಿಕ್ ಮೆಡಿಕಲ್ ಶಾಪ್ಗಳಲ್ಲೆಲ್ಲ ಸಿಗ್ಬೋದು ಅನಿಸುತ್ತೆ. ಅದು ಕೂಡ ಹಾಗೆಯೇ ಹಾಲಲ್ಲಿ ಬೆರೆಸಿ ಅದನ್ನು ಕೊಡಬೇಕು ಮಕ್ಕಳಿಗೆ, ತುಂಬಾ ಒಳ್ಳೆಯದು. ಹಾಗೆಯೇ ನಾನು ಯಾವಾಗಲೂ ಹೇಳುವ ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋಂಥ ಬೆಲ್ ಬಟನ್ ಇದೆಯಲ್ಲ, ಅದನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕಿರುವಂಥ ಹೊಸ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಸಿಗ್ತದೆ. ಹಾಗೆ ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ನೇಬರ್ಸ್ ಎಲ್ರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕಂತಂದರೆ ಎಕ್ಸಾಮ್ ಬಂತಲ್ವ, ಮಕ್ಕಳಿರುವಂಥ ಮನೆಗಳಲ್ಲೆಲ್ಲ ಯೂಸ್ಫುಲ್ ಆಗಲಿ ಅಂತ. ಹಾಗೆ ಈ ಒಂದು ಚಟ್ನಿಯನ್ನು ನಾವು ನೈಟ್ ತಿಂದರೆ ಅಷ್ಟೊಂದು ಒಳ್ಳೆಯದಲ್ಲ. ನೀವು ಜಾಸ್ತಿಯಾಗಿ ಮಾರ್ನಿಂಗ್ ತಿನ್ನಿ, ಇಲ್ಲ ಲಂಚಿಗೆ ತಿನ್ನಿ. ಈ ಒಂದು ಟೈಮಲ್ಲಿ ಇದನ್ನು ತಿಂದರೆ ಒಳ್ಳೆಯದು. ಹಾಗೆ ಈ ಒಂದು ವಿಡಿಯೋವನ್ನು ನಾನು ಉಪವಾಸಕ್ಕಿಂತ ಮುಂಚೆ ಮಾಡಿರುವಂಥ ಈ ಒಂದು ವಿಡಿಯೋ, ಇದನ್ನು ನಾನು ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ ಅಷ್ಟೇ. ಉಪವಾಸ ಇಲ್ಲದಂಥ ಮಕ್ಕಳಿಗೆ ನೀವು ಲಂಚಿಗೆ ಮಾಡಿಕೊಡ್ಬೋದು, ಹಾಗೆ ಬ್ರೇಕ್ಫಾಸ್ಟಿಗೂ ಇದನ್ನು ಮಾಡಿಕೊಡ್ಬೋದು, ತುಂಬಾ ಒಳ್ಳೆಯದು. ಆ ಒಂದು ಟೈಮಲ್ಲಿ ಇದನ್ನು ತಿಂದರೆ ತುಂಬಾ ಒಳ್ಳೆಯದು. ಓಕೆ ಸ್ನೇಹಿತರೆ, ಇವಾಗ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ನಾನಿಲ್ಲಿ ಒಂದು ಮುಷ್ಟಿ ಆಗುವಷ್ಟು ಬ್ರಹ್ಮಿ ಎಲೆಯನ್ನು ತೆಗೆದಿದ್ದೇನೆ. ಎಲೆ ಮತ್ತು ಅದರ ಬೇರು ಕೂಡ ತೆಗೆದಿದ್ದೇನೆ. ಬೇರಲ್ಲಿ ಜಾಸ್ತಿ ಬೆನಿಫಿಟ್ಸ್ ಇವೆ, ಅದಕ್ಕೋಸ್ಕರ. ಹಾಗೆ ಒಂದು 3/4 ಕಪ್ ಆಗುವಷ್ಟು ತೆಂಗಿನ ತುರಿ ತೆಗೆದಿದ್ದೇನೆ. ನಿಮಗೆ ಚಟ್ನಿ ಎಷ್ಟು ಬೇಕು ನೋಡಿ ಅಷ್ಟು ನೀವು ತೆಂಗಿನ ತುರಿ ತೆಗಿಬೋದು. ಹಾಗೆ ನಾವು ನಾರ್ಮಲಾಗಿ ಕಾಯಿ ಚಟ್ನಿ ಮಾಡ್ತೀವಲ್ವ, ಅದೇ ಥರ ಇದನ್ನು ಮಾಡೋದು. ಎಕ್ಸ್ಟ್ರಾ ಈ ಒಂದು ಎಲೆಯನ್ನು ಆ್ಯಡ್ ಮಾಡೋದಷ್ಟೇ. ಇವಾಗ ನಾನಿಲ್ಲಿ ಮಿಕ್ಸಿ ಜಾರೊಳಗೆ ಹಾಕ್ತಾಯಿದ್ದೇನೆ. ಹಾಗೆಯೇ ನಾನಿಲ್ಲಿ ಗಾಂಧಾರಿ ಮೆಣಸು ತೆಗೆದಿದ್ದೇನೆ. ಇದು ಚಟ್ನಿಗೆಲ್ಲ ತುಂಬಾ ಟೇಸ್ಟ್ ಆಗ್ತದೆ, ಅದಕ್ಕೋಸ್ಕರ. ಆಮೇಲೆ ಶುಂಠಿ ಕಟ್ ಮಾಡ್ಕೊಂಡು ಹಾಕ್ತಾಯಿದ್ದೇನೆ. ಹಾಗೆ ಅರ್ಧದಷ್ಟು ಈರುಳ್ಳಿ ಹಾಕ್ತಾಯಿದ್ದೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ.
ಆಮೇಲೆ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೇನೆ. ಹುಣಸೆ ಹಣ್ಣು ಸ್ವಲ್ಪ ಜಾಸ್ತಿ ಆದ್ರೇ ಟೇಸ್ಟ್ ಆಗ್ತದೆ ಇದಕ್ಕೆ. ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಇಷ್ಟೊಂದು ಗ್ರೈಂಡ್ ಆಗಿದೆ. ಇವಾಗ ಈ ಬ್ರಹ್ಮಿ ಎಲೆಯನ್ನು ಹಾಕ್ಕೊಂಡು ಪುನೊಂದು ಸಲ ಇದನ್ನು ಗ್ರೈಂಡ್ ಮಾಡಬೇಕು. ಈ ಒಂದು ಟೈಮಲ್ಲಿ ನಿಮಗೆ ಉಪ್ಪು, ಹುಳಿ, ಖಾರ ಎಲ್ಲ ನೋಡ್ಕೊಂಡು ಹಾಕ್ಬೋದು. ಹಾಗೆ ನೀವು ಈ ಥರ ಟ್ರೈ ಮಾಡಲಿಲ್ಲ ಅಂದರೆ ಖಂಡಿತವಾಗಿಯೂ ಒಮ್ಮೆ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಾಗ್ತದೆ. ಹಾಗೆ ಮಧ್ಯಾಹ್ನದ ಊಟಕ್ಕೆಲ್ಲ ತುಂಬ ಚೆನ್ನಾಗಾಗ್ತದೆ. ಇವಾಗ ಇಲ್ಲಿ ನಮ್ಮ ಬ್ರಹ್ಮಿ ಎಲೆಯ ಚಟ್ನಿ ರೆಡಿ ಆಯಿತು. ಇದಕ್ಕೆ ನಿಮಗೆ ಒಗ್ಗರಣೆ ಕೊಡಬೇಕು ಅಂತ ಇದ್ದವರು ಒಗ್ಗರಣೆ ಕೊಟ್ಟು ತಿನ್ಬೋದು, ಇಲ್ಲಾಂದರೆ ನಾನಿಲ್ಲಿ ಒಗ್ಗರಣೆ ಹಾಕ್ತಾಯಿಲ್ಲ, ಹಾಗೆಯೇ ಸರ್ವ್ ಮಾಡ್ತಾಯಿದ್ದೇನೆ. ತುಂಬ ಚೆನ್ನಾಗಾಗ್ತದೆ. ಇನ್ನೇನು ಎಕ್ಸಾಮ್ ಟೈಮ್ ಬಂತಲ್ವ, ಎಕ್ಸಾಮ್ ಬರೆಯುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಆಲ್ the best. ಚೆನ್ನಾಗಿ ಓದಿ ಹಾಗೆಯೇ ಉತ್ತಮ ಅಂಕಗಳೊಂದಿಗೆ ಪಾಸಾಗಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ಇನ್ಶಾಲ್ಲ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.